ಮನೆಯಲ್ಲಿಯೇ ಕುಂಡದಲ್ಲಿ ಬೆಳೆಯಬಹುದಾದ ಹಣ್ಣುಗಳು. ಪೌಷ್ಟಿಕಾಂಶಯುಕ್ತ, ಕೀಟನಾಶ ಮುಕ್ತವಾದ ರುಚಿಯಾದ ಹಣ್ಣುಗಳನ್ನು ಮನೆಯ ಕುಂಡದಲ್ಲೇ ಸುಲಭವಾಗಿ ಬೆಳೆಯಬಹುದು. ಅದು ಯಾವ್ಯಾವುದು ಅಂತ ಹೇಳಿದರೆ, ಸ್ಟಾರ್ ಫ್ರೂಟ್ ಉಷ್ಣವಲಯದ ಹವಾಮಾನದಲ್ಲಿ ಬೆಳೆಯುತ್ತವೆ. ಇದು ಸಂಪೂರ್ಣ ಸೂರ್ಯನ ಬೆಳಕಿಗೆ ಒಡ್ಡಿಕೊಳ್ಳುವುದರೊಂದಿಗೆ ಚೆನ್ನಾಗಿ ಒಣಗುವ ಮಣ್ಣಿನಲ್ಲಿ ಅದನ್ನು ನೆಡುವುದು ಉತ್ತಮ. ನಿಯಮಿತವಾಗಿ ನೀರು ಹಾಕುತ್ತಿದ್ದರೆ ಇದು ಹಣ್ಣು ಬಿಡುವುದು. ನಿಂಬೆಹಣ್ಣು ಚಿಕ್ಕ ಮನೆ ತೋಟ ಇರುವವರು ನಿಂಬೆಯನ್ನು ಸುಲಭವಾಗಿ ಬೆಳೆಯಬಹುದು. ನಿಂಬೆ ಗಿಡವನ್ನು ಬೆಳೆಯಲು ಚಳಿಗಾಲ ಉತ್ತಮವಾಗಿರುವಂಥ ಸಮಯ. ಕ್ಯಾಲಮೋಂಡಿಸ್ ಕಿತ್ತಳೆ, ಇದು ಒಂದು ಸಣ್ಣ ಕಿತ್ತಳೆಯಾಗಿದ್ದು ರುಚಿಯಲ್ಲಿ ಹುಳಿಯಾಗಿರ್ತದೆ. ಇದನ್ನು ಜಾಮ್ ತಯಾರಿಸಲು ಜನಪ್ರಿಯವಾಗಿರುವಂಥ ಹಣ್ಣು. ಈ ಗಿಡಕ್ಕೆ ನೀರು, ಸೂರ್ಯನ ಬೆಳಕು ಅಗತ್ಯವಾಗಿದೆ. ಸ್ಟ್ರಾಬೆರಿ ಬೀಜಗಳಿಂದ ಈ ಗಿಡವನ್ನು ಬೆಳೆಸಬೇಕು. ದಿನಕ್ಕೆ ಕನಿಷ್ಠ 2ರಿಂದ 4 ಗಂಟೆಗಳ ಕಾಲ ಸೂರ್ಯನ ಬೆಳಕು ಇದಕ್ಕೆ ಬೇಕಾಗಿರುತ್ತೆ. ಈ ವಿಡಿಯೋ ನೋಡಿದ್ದಕ್ಕೆ, ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.